ಸಾಮೂಹಿಕ ವಿವಾಹ ಗಬ್ಬೂರಿನ ಬೂದಿ ಬಸವ ದೇವಸ್ಥಾನದಲ್ಲಿ. ರಾಯಚೂರು ದೇವದುರ್ಗ ತಾಲೂಕಿನ ಗಬ್ಬೂರಿನ ಐತಿಹಾಸಿಕ ಬೂದಿ ಬಸವೇಶ್ವರ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೀತಾ ಇದೆ. ಸತತ ಇಪ್ಪತ್ತು ವರ್ಷಗಳಿಂದ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೀತಾ ಇದ್ದು, ಇದುವರೆಗೂ ಎರಡು ಸಾವಿರದ ಆರುನೂರು ಜೋಡಿಗಳು ಮದುವೆಯಾಗಿವೆ. ಈ ಬಾರಿ ಒಂದು ನೂರ ಎಪ್ಪತ್ತೈದು ಜೋಡಿಗಳ ಉಚಿತ ಸಾಮೂಹಿಕ ವಿವಾಹ ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಒಂದು ನೂರ ಮೂವತ್ತಾರು ಜೋಡಿಗಳು ಹೊಸ ಜೀವನಕ್ಕೆ ಕಾಲಿಟ್ಟಿವೆ. ಈ ಕಾರ್ಯಕ್ರಮದಲ್ಲಿ ಮಠದ ಪೀಠಾಧಿಪತಿಗಳಾದ ಬೂದಿ ಬಸವ ಶಿವಾಚಾರ್ಯ ಸ್ವಾಮೀಜಿಗಳ ತುಲಾಭಾರ ನೆರವೇರಿಸಲಾಯಿತು. ಇದಕ್ಕೂ ಮೊದಲು ವಟುಗಳಿಗೆ ಅಯ್ಯಾಚಾರ ದೀಕ್ಷೆಯನ್ನ ನೀಡಲಾಯಿತು. ಫೆಬ್ರವರಿ ಐದರಿಂದ ಹದಿಮೂರರವರೆಗೂ ನಡೆಯಲಿರುವ ಜಾತ್ರಾ ಮಹೋತ್ಸವದಲ್ಲಿ ನಾನಾ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಫೆಬ್ರವರಿ ಒಂಬತ್ತರಂದು ಮಠದ ಆವರಣದಲ್ಲಿ ಮಹಾರಥೋತ್ಸವ ನಡೆಯಲಿದೆ. ಮಹಾರಥೋತ್ಸವಕ್ಕೆ ವಿವಿಧ ಜಿಲ್ಲೆಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಲಿದ್ದಾರೆ ಅಂತ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಶ್ರೇಷ್ಠಂ ತುವೀಮಗಂ ತ್ವಿಮಾತ್ರಮೋ.
ಶಾಸ್ತ್ರಿಗಳವರ ಬಳಗ ರಾಗ ಸಂಘ ಇದ್ದಾರೆ. ಸಲ್ಲಾ ಸರ್ವ ಪರಮ ಪೂಜ್ಯರಾದ.
ಚಿದಾನಂದ ರೂಪಾಯ ಭಕ್ತಾನುಗ್ರಹಕಾರಿಣಿ ಮಾಯಾ ನಿರ್ಮಿತ ವಿಶ್ವಾಯ ಮಹೇಶ್ವರಾಯ ನಮೋ ನಮಃ. ಪ್ರಾತಸ್ಮರಣೀಯರಾದ ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನು ಉನ್ಮನದಲ್ಲಿ ಸ್ಮರಿಸುತ್ತಾ ಇವತ್ತಿನ ಸು ಈ ಶುಭ ದಿನದಲ್ಲಿ ನೂರ ಇಪ್ಪತ್ತೈದು ಜೋ ನೂರ ಎಪ್ಪತ್ತೈದು ಜೋಡಿ ಸಾಮೂಹಿಕ ವಿವಾಹಕ್ಕೆ ನೂತನ ವಧುವರರು ಕಾಲಿಡುತ್ತಾರೆ. ಈ ಜೀವ ಜೀವನ ಯಾವುದು ಶಾಶ್ವತವಲ್ಲ. ಈ ಪ್ರಪಂಚದಲ್ಲಿ ಸಾಮೂಹಿಕವಾಗಿ ನಡೆಯುವುದು ಕೇವಲ ಎರಡರಲ್ಲಿ, ಹುಟ್ಟು ಮತ್ತು ಸಾವು. ಮದುವೆ ಎಂಬುದು ಕೂಡ ಸಾಮೂಹಿಕವಾಗಬೇಕು, ಆಡಂಬರದ ಅಗತ್ಯವಿಲ್ಲ. ಬಡತನ ರೇಖೆಗಿಂತ ಸ್ಥಿತಿವಂತರು ಪ್ರಜ್ಞಾವಂತರು ಮಾಡಿಕೊಂಡಾಗ ಮಾತ್ರ ಇಂಥ ಸಾಮೂಹಿಕ ಮದುವೆಗೆ ಶೋಭೆ ಬರುತ್ತದೆ. ಮುಂದೊಂದು ದಿನ ನಾವು ನೀವೆಲ್ಲರೂ ಸಾಮೂಹಿಕ ಮದುವೆಗೆ ಆದ್ಯತೆ ನೀಡೋಣ. ಅನೇಕರು ಜೀವನದಲ್ಲಿ ನೊಂದು ಬೆಂದು ಜೀವನ ಸಾಗಿಸುತ್ತಿದ್ದಾಗ, ಅವರ ಜೀವನ ತಟಸ್ಥ ಎಂದಾಗ ಇಂಥ ಮಠ ಮಾನ್ಯಗಳಲ್ಲಿ ಸಾಮೂಹಿಕ ವಿವಾಹ ಭಾಳ ಸ್ತುತ್ಯರ್ಹವಾಗಿದೆ. ಪ್ರತಿ ವರ್ಷದ ಪದ್ಧತಿಯಂತೆಯೂ ಕೂಡ ಸುಮಾರು ಇಪ್ಪತ್ತೆರಡು ವರ್ಷದಿಂದ ಈ ಮಠದ ಸದ್ಭಕ್ತರು ಈ ಸಾಮೂಹಿಕ ಮದುವೆಯನ್ನು ಏರ್ಪಡಿಸುತ್ತಾ ಬಂದಿದ್ದಾರೆ. ಈಗ ಸುಮಾರು ನೂರ ಎಪ್ಪತ್ತೈದು ಎಪ್ಪತ್ತೈದು ಜೋಡಿ ಎಸ್ ಸಿ, ಎಪ್ಪತ್ತೆರಡು ಜೋಡಿ ಎಸ್ ಟಿಗೆ ಈಗಾಗಲೇ ನೋಂದಣಿ ಆಗಿದೆ. ಉಳಿದ ಜೋಡಿಗಳು ಆಗಿವೆ. ಈ ಮಠದ ಪರಂಪರೆಯಿಂದ ಸುಮಾರು ಸರ್ಕಾರದ ಅನುದಾನದಿಂದ ಪ್ರತಿ ವರ್ಷವೂ ಕೂಡ ಸರ್ಕಾರ ಐವತ್ತು ಸಾವಿರ ರೂಪಾಯಿ ಪ್ರೋತ್ಸಾಹ ಧನ ನೀಡುತ್ತದೆ ಅಂತ ಹೇಳುತ್ತಾ ನನ್ನ ಎರಡು ಮಾತು ವಿರಾಮ ಹೇಳುತ್ತೇನೆ.